ಶ್ರೀ ವೀರಭದ್ರೇಶ್ವರ ಉದ್ಯಾನವನಕ್ಕೆ ಕೆಳಗಿನಿಂದ ಮೆಟ್ಟಿಲು ಹತ್ತಿ ಪ್ರವೇಶಿಸಿದರೆ ಮುಖ್ಯದ್ವಾರದ ಬಲಭಾಗದಲ್ಲಿ ಊರಿನ ಗೌಡರು ಕುಳಿತಿದ್ದಾರೆ. ದ್ವಾರದ ಒಳ ಪ್ರವೇಶಿಸಿದರೆ ಹೊಲದಲ್ಲಿ ಮನೆಯ ಯಜಮಾನ ತನ್ನ ಕುಟುಂಬ ಸದಸ್ಯರೊಂದಿಗೆ ಕೆಲಸದ ಬಿಡುವಿನ ವೇಳೆಯಲ್ಲಿ ಕಾಲ ಕಳೆಯುತ್ತಿರುವ ರೂಪಕ ಕಾಣಿಸುತ್ತದೆ. ನಂತರ ಲಂಬಾಣಿ ಮನೆ, ಕುಂಬಾರ ಮನೆ, ಪಿಂಜಾರ ಮನೆ, ಶೆಟ್ಟರ ಕಿರಾಣಿ ಅಂಗಡಿ, ಕುರುಬರತ ಮನೆ, ಜೋಳವನ್ನು ಕುಟ್ಟುತ್ತಿರುವ ಮಹಿಳೆಯರು, ಊರ ಹರಳಿ ಕಟ್ಟೆಯ ಮೇಲೆ ಬಿಡುವಿನ ವೇಳೆ ಪಗಡಿಯಾಡುತ್ತಿರುವ ರೈತರು, ವಿಶ್ರಾಂತಿ ಪಡೆದುಕೊಳ್ಳುತ್ತಿರುವ ಜನರು. ಮುಂದೆ ಸಾಗಿದರೆ ಮಲೆನಾಡಿನ ಮನೆ, ರೈತರ ಮನೆ, ಬಳೆಗಾರರ ಮನೆ, ರೈತರ ಮನೆ, ಹಗ್ಗ ತಯಾರಿಸುತ್ತಿರುವ ರೂಪಕ ಹಾಗೂ ಊರಿನ ಶಾಲೆ ಶಾಲೆಯಲ್ಲಿ ಮಕ್ಕಳಿಗೆ ಪಾಠ ಮಾಡುತ್ತಿರುವ ಗುರುಗಳು.
ಮುಂದೆ ಸಾಗಿದರೆ ಹಳೆಯ ಕಾಲದಲ್ಲಿ ಡಬ್ಬಿಯಲ್ಲಿ ಕಣ್ಣಿಟ್ಟು ಚಿತ್ರಗಳನ್ನು ನೋಡುತ್ತಿರುವ ಮುದ್ದು ಪುಟಾಣಿ ಮಕ್ಕಳು. ಊರಿನ ದನ ಕರುಗಳು ಹುಲ್ಲನ್ನು ತಿನ್ನುತ್ತಿರುವ ರೂಪಕ, ಹುತ್ತಗೆ ಹಾಲೆರೆಯುತ್ತಿರುವ ಗೋಮಾತೆ, ದಿನನಿತ್ಯದ ಕೂಲಿ ಕೆಲಸವನ್ನು ಮಾಡುತ್ತಿರುವ ಕೂಲಿ ಕಾರ್ಮಿಕರು, ಶ್ರೀ ವೀರಭದ್ರ ದೇವರ ಗದ್ದಿಗೆಗೊಳಿಸುತ್ತಿರುವ ರೂಪಕ, ಸಕಲ ವಾದ್ಯಮೇಳ ಹಾಗೂ ಕುಂಭಮೇಳದೊಂದಿಗೆ ಕುರಿಗಳನ್ನು ಮೇಯಿಸುತ್ತಿರುವ ಕುರಿಗಾರರು, ಅರಳಿ ಕಟ್ಟೆಗೆ ಪೂಜೆ ಸಲ್ಲಿಸುತ್ತಿರುವ ಊರಿನ ಮಹಿಳೆಯರು, ಊರಿನ ಮುಖ್ಯ ದೇವಸ್ಥಾನ. ಹಾಗೆ ಮುಂದೆ ಸಾಗಿದರೆ ಅದ್ಭುತವಾದ ಗುಹೆಯ ಒಳಗೆ ಯೋಗಾಭ್ಯಾಸ, ಋಷಿ ಮುನಿಗಳ ತಪಸ್ಸಿನ ರೂಪಕಗಳು ಎಲ್ಲರ ಮೈ ನವಿರಳಿಸುತ್ತವೆ. ಮುಂದೆ ಶಿವ ಪಾರ್ವತಿ ಕಲ್ಯಾಣ, ಶಿವನ ಮುಂದೆ ನಂದಿಯ ಪ್ರಾರ್ಥನೆ, ವೀರಭದ್ರ ದೇವರ ಉದ್ಭವ, ವೀರಭದ್ರನೊಂದಿಗೆ ದಕ್ಷ ಬ್ರಹ್ಮನ ಸಂಭಾಷಣೆ, ಮೂಲ ವೀರಭದ್ರ ದೇವರು, ಸ್ನಾನದಲ್ಲಿ ನಿರತರಾಗಿರುವ ಗ್ರಾಮದ ಪುರುಷರು ಹಾಗೂ ಮಹಿಳೆಯರು, ಗೊಗ್ಗಳ ಮದುವೆಯ ಅದ್ಭುತ ರೂಪಕ. ಈ ರೂಪಕಗಳು ಎಲ್ಲರನ್ನೂ ನಿಬ್ಬೆರಗು ಮಾಡುವಂತ ಕಲಾವಿದರ ಕೈಚಳಕ ಅಮೋಘವಾಗಿದೆ. ಈ ಉದ್ಯಾನವನದ ಉದ್ಘಾಟನೆಯು ಇದೇ ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಜರುಗಲಿದೆ. ಮುಂದಿನ ದಿನದಲ್ಲಿ ಈ ಉದ್ಯಾನವನದ ಪ್ರದರ್ಶನ ಪ್ರಾರಂಭವಾಗಲಿದೆ. ಎಲ್ಲರೂ ಈ ಉದ್ಯಾನವನವನ್ನು ಬಂದು ನೋಡಿ ಕಣ್ತುಂಬಿಸಿಕೊಳ್ಳಿ. ಕಲಾಕೃತಿಗಳನ್ನು ನಿರ್ಮಿಸಿದ ಕಲಾವಿದರು ಮೌನೇಶ್ವರ ಎನ್ ಬಡಿಗೇರ್, ಅಶೋಕ್ ತಳವಾರ್, ಮಂಜು ಗೋಕಾಕ್, ಸೋಮಶೇಖರ್ ತುಮಕೂರ್. ಗಾರ್ಡನ್ ಕೆಲಸಗಾರರು ಮಂಚಗಂಡಪ್ಪ ತಳವಾರ್, ಶಿವಪುತ್ರಪ್ಪ ದುರ್ಗಪ್ಪ ವಡ್ದರ್, ಸುನಿಲ್ ದೊಡಮನಿ, ಅಭಿಷೇಕ್ ಗುಡಿಮನಿ. ವಿಡಿಯೋ ಚಿತ್ರೀಕರಣ ಹಾಗೂ ಸಂಕಲನ Veeresh Hadagali, Sharan digital graphics Mundargi. Cameraman cameraman Parashu Halavali, Shivu Katagi. ತಾಂತ್ರಿಕ ಸಹಾಯ ನಾಗರಾಜ್.